ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀಡಿದ ವಿವಾದಾತ್ಮಕ ಹೇಳಿಕೆ, ಗೃಹ ಮಂತ್ರಿ ಅಮಿತ್ ಶಾ ವಿರುದ್ಧ ದೇಶಾದ್ಯಂತ ತೀವ್ರ ಆಕ್ರೋಶ. ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರನ್ನು ಕುರಿತು ಗೃಹ ಸಚಿವ ಅಮಿತ್ ಶಾ ನೀಡಿದ ವಿವಾದಾತ್ಮಕ ಹೇಳಿಕೆ ದೇಶಾದ್ಯಂತ ಆಕ್ರೋಶಕ್ಕೆ ಕಾರಣವಾಗಿದೆ. ಅಮಿತ್ ಶಾ ಅವರು ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನ ಬದಲು ದೇವರ ಹೆಸರನ್ನು ತೆಗೆದುಕೊಳ್ಳಿ ಎಂದು ನೀಡಿದ ಹೇಳಿಕೆಯು ದಲಿತ ಸಂಘಟನೆಗಳ ತೀವ್ರ ವಿರೋಧಕ್ಕೆ ಕಾರಣವಾಗಿದೆ. ಈ ಹೇಳಿಕೆಯು ದಲಿತ ಸಮುದಾಯ ಜನರ ಭಾವನೆಗಳಿಗೆ ಧಕ್ಕೆಯನ್ನುಂಟು ಮಾಡಿದ್ದು, ದೇಶಾದ್ಯಂತ ಹಲವೆಡೆ ದಲಿತರು ಹಾಗೂ ಅಂಬೇಡ್ಕರ್ ಅಭಿಮಾನಿಗಳು ಬೀದಿಗಿಳಿದು ತೀವ್ರ ಪ್ರತಿಭಟನೆ ನಡೆಸುತ್ತಿದ್ದಾರೆ.
ಸಂವಿಧಾನ ಶಿಲ್ಪಿ ಶ್ರೀ ಬಾಬಾಸಾಹೇಬ್ ಅಂಬೇಡ್ಕರ್ ಅವರಿಗೆ ದೇಶದ ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರು ಸಂಸತ್ನಲ್ಲಿ ಅವರಿಗೆ ಬಾಬಾಸಾಹೇಬ್ ಅಂಬೇಡ್ಕರ್ ಹೆಸರು ತಗೊಳ್ಳೋ ಬದಲೇ ದೇವರ ಹೆಸರು ತಗೊಳ್ಳಿ ಅಂತ ಹೇಳಿದರು. ಆದರೆ ದೇವರು ನಮ್ಮ ಆಸ್ಥಾ ಅದು. ಆದರೆ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಿರುವಂತ ಕೊಡುಗೆಗಳನ್ನು ಈ ದೇಶದ ಜನತೆ ಯಾವಾಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ಬಗ್ಗೆ ಈ ತರ ಅವ್ರು ಮಾತಾಡೋದು ಜನರ ಮನಸ್ಸಿಗೆ ನೋವಾಗಿ ಇವತ್ತು ಜನರು ಬೀದಿ ಮೇಲೆ ಇಳಿದು ಹೋರಾಟ ಮಾಡ್ತಾ ಇದ್ದಾರೆ. ಗೃಹ ಸಚಿವರ ರಾಜೀನಾಮೆಗೆ ಇವತ್ತು ನಾವೆಲ್ಲ ಕೂಡಿ ಅವ್ರ ತಕ್ಷಣ ರಾಜೀನಾಮೆ ನೀಡಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಜೈ ಹಿಂದ್.
ನಮ್ಮ ಭಾರತೀಯ ಸಂವಿಧಾನ ವಿರೋಧಿಗಳು ನಮ್ಮ ಸಂವಿಧಾನವನ್ನು ಯಾವುದೇ ರೀತಿಯಿಂದ ತಿದ್ದುಪಡಿ ಮಾಡಿ ಅದನ್ನು ಮುಜುಗರ ಗೊಳಿಸ್ಬೇಕಂತ ಹೇಳಿ ಅಮಿತ್ ಶಾ ಅವರು ಅವರು ಸಂಸತ್ತಿನಲ್ಲಿ ಬಾಬಾಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವಮಾನಕಾರಿ ಹೇಳಿಕೆ ನಾವೆಲ್ಲ ಖಂಡಿಸುತ್ತೇವೆ ಅಂತ ಅಮಿತ್ ಶಾ ಅವರು ಸ ಕೇಂದ್ರ ಸಂಪುಟ ಸಭೆಯಲ್ಲಿ ಇರಬಾರದು, ತಕ್ಷಣ ರಾಜೀನಾಮೆ ಕೊಡಬೇಕು.
ಮರಾಠಿ ಚಾನಲ್ काय ಹುಬ್ಳಿ होय काय?
ಅಲ್ಲಿವರೆಗೆ ನಾವೆಲ್ಲ ಕೂಡಿ ಒಗ್ಗಟ್ಟಾಗಿ ಹೋರಾಟ ಮಾಡ್ತೇವೆ. ಇಂಥ ಸಂವಿಧಾನ ವಿರೋಧಿಗಳಿಗೆ ಎಲ್ಲ ಜನ ಇವತ್ತು ಬುದ್ಧಿ ಕಲಿಸ್ಬೇಕು. ನಾವು ಹುಬ್ಬಳ್ಳಿ ಧಾರವಾಡ ಸಂಪೂರ್ಣವಾಗಿ ಬಂದ್ ಮಾಡಿದ್ದೀವಿ. ಎಲ್ಲ ತಕ್ಷಣ ರಾಜೀನಾಮೆ ಕೊಡ್ಬೇಕಂತ ಹೇಳಿ ನಾನು ಆಗ್ರಹಿಸ್ತೇನೆ.
ಬಂದ್ ಕರೆ ಏನ್ ಕೊಟ್ಟಿದ್ದೀವಿ, ನಮ್ಮೆಲ್ಲಾ ದಲಿತ ನಾಯಕರಿಗೆ ಮೊದಲು ನಾನು ಅಭಿನಂದನೆ ಸಲ್ಲಿಸ್ತೀನಿ.
ದೇವರು ನಮ್ಮ ಆಸ್ತಿ ಆಗಿದೆ. ಆದ್ರೆ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಸಂವಿಧಾನ ಕೊಟ್ಟಿ ಈ ದೇಶದ ಹೇಗೆ ನಡಿಬೇಕು, ಇದರ ಕಾನೂನು ವ್ಯವಸ್ಥೆ, ಇದರ ಸಾಮಾಜಿಕ ವ್ಯವಸ್ಥೆ, ಇದರ ಜಾ ಜಾತೀಕರಣ ಎಲ್ಲಗಳನ್ನು ಒಂದ ರೀತಿಯಿಂದ ಸಂವಿಧಾನದಲ್ಲಿ ಅವರು ಬರೆದೆ ಇವತ್ತು ಈ ದೇಶದ ವ್ಯವಸ್ಥೆ ಎಪ್ಪತ್ತೈದು ವರ್ಷಗಳಾಗಿವೆ.
ಯಾಕಂದ್ರೆ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚಿಸಿ ಈ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗದಲ್ಲಿ ಯಾವ ರೀತಿ ಕಾರ್ಯಗಳನ್ನು ಮಾಡ್ಬೇಕಂತ ಏನು ರೂಪುರೇಷೆಗಳು ಹಾಕೊಟ್ಟಿದ್ದಾರೆ, ಆ ಶಾಸಕಾಂಗದಲ್ಲಿ ಅವರು ಎಂ ಪಿ ಆಗಿ ಇವತ್ತಿನ ದಿನ ಒಬ್ಬ ಗೃಹ ಸಚಿವರಾಗಿ ಕೇಂದ್ರದ ಗೃಹ ಸಚಿವರಾದಂತ ಅಮಿತ್ ಶಾ ಅವರು ಅವಹೇಳನಕರವಾದ ವಾಕ್ಯವನ್ನು ಆಡಿ ನಮ್ಮ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವಮಾನಿಸಿದ್ದು ಬಹಳ ಖಂಡನೀಯವಾಗಿದೆ.
ಈ ದೇಶ ಯಾವ ತರ ಒಂದು ಸಂಘಟಿತ ಆಗಿ ಇಡೀ ಜಗತ್ತಿಗೆ ಒಂದು ಸಂದೇಶ ಕೊಡ್ತಾ ಇದೆ. ಇವತ್ತು ಡೆಮೊಕ್ರೆಟಿಕ್ ಕಂಟ್ರಿ ಅಂದ್ರೆ ವರ್ಲ್ಡ್ ದಲ್ಲಿ ಇವತ್ತು ನಮ್ಮ ಇಂಡಿಯಾ ಹೇಳ್ಬೇಕು. ಯಾಕಂದ್ರೆ ಇವತ್ತು ಇಷ್ಟು ಜಾತಿಗಳು ಇದಾವೆ ಇಲ್ಲಿ, ಎಲ್ಲ ಜಾತಿಗಳು ಇಷ್ಟು ಪ್ರೀತಿ ವಿಶ್ವಾಸದ ನಡಿಬೇಕಂದ್ರೆ ಅದು ಶ್ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಣ.
ಈ ವಿಷಯವಾಗಿ ರಾಜ್ಯಾದ್ಯಂತ ನಾವು ಹೋರಾಟ ನಡೆಸ್ತಾ ಇದ್ದೇವೆ. ಈ ಹೋರಾಟಕ್ಕೆ ಬೆಂಬಲಿಸಿದಂತ ನಮ್ಮೆಲ್ಲ ದಲಿತ ಸಂಘಟನೆಯವರಿಗೆ ಅಭಿನಂದಿಸ್ತೀನಿ.
ಅಂತ ಒಂದು ವಿಚಾರವಾದಿ, ಅಂತ ಒಂದು ದೇಶಕ್ಕೆ ಕೊಟ್ಟಿರುವ ಸಂವಿಧಾನದ ಬಗ್ಗೆ, ಅಂತ ಒಂದು ಮನುಷ್ಯರ ಬಗ್ಗೆ ಅವ್ರು ಇಂಥ ಅವಹೇಳನಕಾರಿ ಮಾತುಗಳನ್ನು ಮಾತಾಡಿ ದೇಶದ ಜನತೆಯ ಮನಸ್ಸನ್ನು ಅವರು ನೋಯಿಸಿದ್ದಾರೆ.
ಮುಂದಿನ ದಿನಗಳಲ್ಲಿ ಅಮಿತ್ ಶಾ ಅವರು ತಮ್ಮ ಪರ ತಮ್ಮ ಹುದ್ದೆಯಿಂದ ಕೆಳಗಿಲ್ಲದೆ ಇದ್ರೆ ನಾವು ಇನ್ನೂ ಉಗ್ರವಾದ ಹೋರಾಟ ಮಾಡ್ತೀವಿ. ಹಾಗೂ ಈ ಮನೋವಾದಿಗಳಾದಂತ ಬಿಜೆಪಿ ಪಕ್ಷದವರು ಇದಕ್ಕೆ ಯಾರು ಕುಮ್ಮಕ್ಕು ಕೊಡ್ತಿದ್ದಾರೆ, ಯಾರು ಅದಕ್ಕೆ ಆ ತಮ್ಮ ಸಹಕಾರವನ್ನು ನೀಡ್ತಿದ್ದಾರೆ, ಅವರೆಲ್ಲರೂ ಈ ದಲಿತ ನಾಯಕರು, ದಲಿತ ನಾವ್ ಯಾರು ಕಾರ್ಯಕರ್ತರಿದ್ದೀವಿ, ಇವ್ರು ಯಾರು ಸಹಿಸೋದಿಲ್ಲ.
ಆ ತರ ಆ ಕಾರಣಕ್ಕಾಗಿ ಇವತ್ತು ಜನ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಈ ಸಭೆಯ ಮೂಲಕ ನಾನು ಮಾನ್ಯ ಗೃಹ ಮಂತ್ರಿ ಅವರಿಗೆ ರಾಜೀನಾಮೆ ನೀಡಬೇಕು ಆಗ್ರಹಿಸ್ತೇನೆ.
ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ತಮಗೆ ಸಂದೇಶವನ್ನು ರವಾನಿಸ್ತಾ ಇದ್ದೇನೆ.
ಜೈ ಹಿಂದ್.
ಹತ್ತೊಂಬತ್ತು ನೂರ ಐವತ್ತೊಂದು ಸಂವಿಧಾನ ರಚನೆ ಆಯ್ತು. ಎಲ್ಲರೂ ಜನರಿಗೆ ಬಾಳಕ್ ಒಂದು ದಾರಿ, ಎಲ್ಲರಿಗೂ ಸಮ ಸಮ ಬಾಳ್ರಿ. ಎಲ್ಲರೂ ಯಾವುದು ದೊಡ್ಡವರಿಲ್ಲ, ಯಾರು ಸಣ್ಣವರಿಲ್ಲ, ಆ ಟೈಪ್ ಅವಕಾಶ ಮಾಡಿಕೊಟ್ಟು ಜಗತ್ತಿನ ದೇವರಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳಕ್ ನಾನು ಇರ್ತೇನೆ ಈ ಪ್ರಸಂಗದಾಗ. ಯಾಕಂದ್ರೆ ಇವರು ಬಂದಿದ್ದ ಸಂವಿಧಾನದಿಂದ ಈಗ ಆಗಿತ್ತು ಗೃಹ ಮಂತ್ರಿ. ಸಂವಿಧಾನ ಇಲ್ಲದ್ರೆ ಗೃಹ ಮಂತ್ರಿ ಹಾಕಿದ್ದಿಲ್ಲ, ಯಾವ್ದಾರ ಪಾತ್ರೆ ತೊಳಕ್ ಹೋಗ್ತಿದ್ರು ಅವರು. ಗೃಹ ಮಂತ್ರಿ ಸಂವಿಧಾನದಿಂದ ಆಗಿತ್ತು. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡಿದ್ರೆ ಆ ಸಂವಿಧಾನ ಪ್ರಕಾರ ಗೃಹ ಮಂತ್ರಿ ಇರಬಾರ್ದು. ಯಾಕಂದ್ರೆ ಯಾರಿಗೂ ಅವಮಾನ ಮಾಡಬಾರ್ದು. ನೀವು ನಮ್ಮ ದೇಶಕ್ಕೆ ಕೊಡುಗೆ ಕೊಟ್ಟ ದೊಡ್ಡ ಕೊಡುಗೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಕೊಡುಗೆ ಈ ನಮ್ಮ ದೇಶದ ಒಂದು ನೂರ ಒಂದು ನೂರ ನಲವತ್ತು ಕೋಟಿ ಜನರು ಎಲ್ಲರಿಗೆ ಒಂದು ಸಮ ಸಮ ಹಕ್ಕಿದೆ, ಸಮ ಸಮ ಬಾಳಕ್ಕೆ ಒಂದು ದಾರಿ ಮಾಡಿಕೊಟ್ಟರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಜೈ ಹಿಂದ್, ಜೈ ಭೀಮ್, ಜೈ ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್.
ಈ ಪ್ರತಿಭಟನೆ ಇಲ್ಲಿಗೆ ಮುಗಿಯೋದಿಲ್ಲ. ನಾವು ಇದು ಎಲ್ಲಿ ಮಠ ಜಾರಿಯಲ್ಲಿ ಇರ್ತದೆ ಅಂದ್ರೆ ಅವ ಕೆಳಗೆ ಇಳಿದಾಗ ಅಲ್ಲಿ ಮಠನೇ ಜಾರಿಗೆ ಇರುತ್ತೆ ಇದು ಪ್ರತಿಭಟನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ.